ಶಿವನಗರ ರಸ್ತೆ ದುರಂತ...ಮಕ್ಕಳ ಬಿಸಿ ಊಟದ ಗಾಡಿ ರಾಡಿಯಲ್ಲೇ ಸಿಲುಕಿ ಒದ್ದಾಟ. ಸಚಿವ ಲಾಡ್ ಸಾಹೇಬ್ರೆ, ನಿಮ್ಮ ಅಭಿವೃದ್ಧಿ ಕ್ಷೇತ್ರಕ್ಕೆ ಹೆಚ್ಚಾಯಿತು ನಿಮ್ಮ ಬಾಷಣ ಅಷ್ಟೇ. ಸಚಿವ ಸಂತೋಷ್ ಲಾಡ್ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಂದ್ಕೊಂಡ್ರೆ ಅದು ತಪ್ಪಾಗತ್ತೆ, ಅದೆಲ್ಲವೂ ಬರೀ ಸುಳ್ಳು. ಆದ್ರೆ ನಿಜ ಜೀವನದಲ್ಲಿ ನಡೆಯೋದೇ ಹೀಗೆ ನೋಡಿ. ಹೊನ್ನಾಪುರ ಗ್ರಾಮ ಪಂಚಾಯಿತಿ ಅಳ್ನಾವರ ತಾಲೂಕಿನ ಶಿವನಗರ ಗ್ರಾಮದಲ್ಲಿ ಶಾಲಾ ಮಕ್ಕಳ ಬಿಸಿ ಊಟ ತಲುಪಿಸೋ ಗಾಡಿಯೇ ರಾಡಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡಿದೆ. ಮಕ್ಕಳ ಪಾಠ ಕಲಿಯೋದ್ರ ಬದಲಾಗಿ ಗಾಡಿ ಹೊರತೆಗೆಯೋದನ್ನ ನೋಡ್ತಾ ಕುಳಿತುಕೊಳ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನಿದು ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ. ಶಾಲಾ ಮಕ್ಕಳಿಗೆ ಬಿಸಿ ಊಟ ತಲುಪಿಸೋ ಇಸ್ಕಾನ್ ಗಾಡಿ ಹೀಗೆ ದಾರಿಯ ಮಧ್ಯೆ ಸಿಕ್ಕಾಕೊಂಡಿದೆ. ಮಣ್ಣಿನಿಂದ ತುಂಬಿ ಹೋಗಿರುವ ಈ ರಸ್ತೆಯಲ್ಲಿ ಗಾಡಿ ಹಿಂದಕ್ಕೂ ಮುಂದಕ್ಕೂ ಚಲಿಸದೆ ಅಲ್ಲಿಯೇ ಸಿಕ್ಕಿ ಹಾಕಿಕೊಂಡಿತ್ತು. ಹೊರಬರೋದಕ್ಕೆ ಸಾಧ್ಯವೇ ಆಗಿಲ್ಲ. ಇನ್ನು ಹಸಿವಿನಿಂದ ಬಳಲ್ತಾ ಇದ್ದ ಮಕ್ಕಳು ಗಾಡಿ ಹೊರ ತೆಗೆಯೋದ್ರಲ್ಲೇ ಹರಸಾಹಸ ಪಟ್ಟಿದ್ದಾರೆ. ಇನ್ನು ಪಾಠ ಎಲ್ಲ ಬಿಟ್ಟು ಈ ಒಂದು ದೃಶ್ಯಾವಳಿಯನ್ನ ನೋಡ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಮೇಲೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಟ್ರ್ಯಾಕ್ಟರ್ ಮೂಲಕ ಗಾಡಿಯನ್ನ ಹೊರತೆಗೆದ್ರು. ಅಷ್ಟರಲ್ಲೇ ಮಕ್ಕಳಿಗೆ ಪಾಠ ಕಲಿಸೋ ಸಮಯವೇ ವ್ಯರ್ಥವಾಗಿತ್ತು. ಸಚಿವ ಸಂತೋಷ್ ಲಾಡ್ ಕ್ಷೇತ್ರದಲ್ಲಿ ಇಂತಹ ದುಸ್ಥಿತಿ. ರಸ್ತೆಗಳ ಕಾಮಗಾರಿಗಳು ಅರ್ಧಂಬರ್ಧ ಆಗಿದ್ದು, ಈಗಾಗಲೇ ರಸ್ತೆಗಳು ಹದಗೆಟ್ಟಿದ್ದು, ಜನರು ದಿನನಿತ್ಯ ಪರದಾಡ್ತಾ ಇದ್ದಾರೆ. ಹೀಗೆ ರಸ್ತೆಗಳ ಈ ವ್ಯವಸ್ಥೆಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಕ್ಕಳಿಗೆ ಪಾಠ ಕಲಿಯೋ ಬದಲು ಗಾಡಿ ಸಿಲುಕಿದ ದೃಶ್ಯ ನೋಡಬೇಕಾದಂತಹ ಪರಿಸ್ಥಿತಿ. ಇದು ಅಭಿವೃದ್ಧಿಯೇ? ಸಚಿವರ ಕ್ಷೇತ್ರದಲ್ಲಿ ಇಂತಹ ರಸ್ತೆ ದುಸ್ಥಿತಿಯೇ ಜನರ ದೈನಂದಿನ ಕಹಿ ಅನುಭವ. Srinidhi news, Dharwad.